ನಾ ಆಕಿಗೆ ನಾ ಮಾಡ್ತೀನಿ ಗಪ್, ನೀ ಸುಮ್ಮ ಆರಾಮ್ ಕುಂಡ್ರು. ಹಾಂ, ಇದು ಕಣ್ಣು. ಹಾಂ, ಅಯ್ಯೋ ಕೊಂತೆ ಆತಾರ ನಮ್ಗೆ.
ಗೊಂಬೆ.
ವಾವ್, ಗೊಂಬೆ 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 ಚೆನ್ನಾಗೈತೆ ಗೊಂಬೆ.
ಗೊಂಬೆ.
ಚಂದ ಆಗೈತಿಲ್ಲ ಅಮ್ಮಿ? ನಂದು ಆಕಿಗೆ ಏನು ಮಾಡೋದು? ತಲೆಗೆ ತುರ್ಬಾ ಮಾಡೋದು ಆಕಿಗೆ. ಗಾಪ್ಲಮ್ಮ ನಾ ಮಹಾ ಏನು ಮಾಡೋದು? ತಲೆಗೆ ಏನು ಮಾಡೋದು ಹೇಳು. ಈ ಹಿಡಿಬೇಡಕಿನ. ತಲೆಗೆ ಏನು ಮಾಡೋದಮ್ಮ? ಹಾಂ, ಆಕಿಗೆ ಹಿಂಗೆ ತುರ್ಬಾ ಮಾಡೋದು. ಹೆಂಗೆ ಮಾಡೋದು? ಹೆಂಗೆ ಮಾಡೋದು? ಹೆಂಗೆ ಮಾಡೋದು? ಹೆಂಗೆ ಮಾಡೋದು? ವಾ ಸೂಪರ್. ವಾ ವಾ, ಗೊಂಬೆ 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 ಟಿಕ್ಳ ಮಾಡೋಣ ಗೊಂಬೆ. ಅಮ್ಮಿ ಏನು ಮಾಡೋದು? ಏ ಹಿಡಿಬಾರ್ದು ಹಿಡಿಬಾರ್ದು ಹಿಡಿಬಾರ್ದು. ಹಾಂ, ಹಿಡಿಬಾರ್ದು. ಆಕಿಗೆ ಏನು ಮಾಡೋದು? ತಲೆಗೆ ತಲೆಗೆ ಏನು ಮಾಡೋದು? ಗಪ್ ಗೊಂಬೆ ಹೂವು ಅಮ್ಮ. ಹಾಂ ರೇ, ಏನೋ ಒಂದು ಮಾಡೋದಪ್ಪ ರಾಡಿಲೆ. ಮೇಡಮ್ ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕು ಮೇಡಮ್ ಅವ್ರು. Wow super. ಹೆಂಗಾತಮ್ಮ? ಸೂಪರ್. ವಾ, ಹಾಂ, ಇಲ್ಲ ನೋಡ, ಸೂಪರ್. ಹೆಂಗಾತು? ಹೆಂಗೆ ಮಾಡು? ಸೂಪರ್ ಸೂಪರ್ ಆತ್ಲಮ್ಮಿ. ಯಾರ್ದು ಇದು ಗೊಂಬೆ? ಇದು ಗೊಂಬೆ ಯಾರ್ದು ಇದು? ನಂದು ಅಮ್ಮಿ, ನಂದು.
ಗೊಂಬೆ.
Wow, happy happy ಅಮ್ಮಿ, ಹ್ಯಾಪಿ. ಅಯ್ಯೋ, ನೀನು ಎಲ್ಲ ಗೊಂಬೆ ರುಂಡ ಎಲ್ಲ ತೆಗದ್ಲು ಅಮ್ಮಿ. ಹ್ಯಾಪಿ not happy. ಹಣ ಮಾಡಿಕೊಡೋದು ನಿನಗೆ ಏನ್ರಿ ಒಂದರೆ ಮಾಡ್ತೀನವಾ, ನೀ ಏನೂ ಮಾಡಂಗಿಲ್ಲ. ಈ ಥರ ಮಾಡೋದಾ? ಗೊಂಬೆ ಬೇಕಾ? ಗೊಂಬೆ ಮನೇಲಿ ಹೆಂಗೆ ಮಾಡೋದಪ್ಪ ದೇವ್ರೇ. ನಮ್ಮಲ್ಲೇ ಕೊಂತೆವ್ನು ಮಾಡ್ತೀರ, ಆ ಥರ ಮಾಡ್ಕೊಡ್ತೀನಿ ಗಪ್ಪ ನಾನು. ಹಾಂ, ಅಳಬೇಡ ಅಳಬೇಡ. ಅಳುದು ಹೆಂಗೆ ಹೇಳು ನೋಡು, ಹೇಳು ನೋಡು. ನೀನು ನೋಡಿ ಎಲ್ಲರೂ ಅಳ್ತಾರೆ. ಅಳೋದು ಹೆಂಗೆ ಹೇಳು ನೋಡು. ಅವ್ವ ಅವ್ವ ಗಪ್ಪಪ್ಪ, ನಾ ಮಾಡಿಕೊಡ್ತೀನಿ ಗಪ್ಲ. ತಾನು ನೋಡ್ರಿ. ಹಾಂ ಹಾಂ, ಹಚ್ಚಕಿ ರುಂಡ. ಓಯ್ಯೋ ನೋಡಪ್ಪ, ಗೊಂಬೆ ರುಂಡ ಹಚ್ಚ ನನ್ನ ಮಗ. ನೀ ಎಷ್ಟು ಮಾಡಿಕೊಟ್ರು ಆಕಿನ ರುಂಡಾನ ಕೆಡವಾಕತ್ತಿ ನಡಿ. ಏ ನೀ ಸರಿಯಾಗಿ ಮಾಡಕ್ಕೆ ಬರವಲ್ತಿ. ಹಾಂ ಬಿಡ, ಬೀಳ್ತಾಳ ಬೀಳ್ತಾಳ. ಹ್ಞೂ, ಚಂದಾಗ್ಯಾಳ ನಿನ್ನ ಗೊಂಬೆ.
ಹಾಂ, ಏನು ಬೇಕಮ್ಮ? ಹೆಂಗ ಚುಸ್ತತಿ? ಎಲ್ಲೈತಿ ಆಕಿನ ಮುಖಾನ? ಎಲ್ಲ ಪಿಶ್ ಪಿಶ್ ಆಗೈತ್ಲೆ ಆಕಿಂದ ಮುಖ. ಇಲ್ಲ, ಕಣ್ಣಿಲ್ಲ, ಏನೂ ಇರ್ಲಿಲ್ಲ. ಛೇ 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 ಛೇ. ಚೆನ್ನಾಗೈತಿ, ಸೂಪರ್ ಆಗೈತಿ. ಹಾಂ, ಸಾಕಿನ್ ಮತ್ತೆ ಮುರಿಬೇಡಕಿನ್ ನೋಡಿ. ಮತ್ತೆ ಮುರಿದ ಬಿಟ್ಲು ನೋಡಲ್ಲಿ. ಅಪ್ಪರ ತಲೆ ಎತ್ತಾಗ ಆತು, ಗೋಣ್ ಎತ್ತಾಗ ಆತು. ಅಮ್ಮಯ್ಯ ಏನೋ ಮಾಡಾಕತ್ತೈತಿ. ಅಯ್ಯೋ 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 ಅಯ್ಯೋ, ಏನು ಹ್ಯಾಪಿ.
Abi.
ಹ್ಞೂ, ಮನ್ಗಂಡ ಸ್ಟ್ಯಾಚು ಆತ. ವಾ, ಏನೇನೋ ಮಾಡಾಕ್ತೇನೆ ನನ್ನ ಮಗಳು. ಸೂಪರ್. ಅಯ್ಯೋ, ಕೈ ಮಾಡಾಕತ್ತೇಳ. ಅಯ್ಯೋ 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 ಅಯ್ಯೋ, ಸಂತೋಷಕ್ಕೆ ಪಾರ ಇಲ್ಲ ನನ್ನ ಮಗಳು, ಸಂತೋಷಕ್ಕೆ ಪಾರ. ಏನೋ ಮಾಡಾಕತ್ತ. ನಾ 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 ನಾ. ಇಡಿ ಅಮ್ಮ ಈ ಕಡೆ. ಏನೋ ಹಚ್ತಿ ಅಂದ್ಲೆ ಮತ್ತೆ. ಹ್ಞೂ, ಹಿಡಿ ತಗೋ. ಇದು ಹಾಕಿದ್ದು ಟೋಪ್ಗಿದು. ಟೋಪಿಗೆ ಮಳೆ ಬರ್ತೈತ್ಲೆ ಸದ್ಯ, ಮಳೆ ಬರ್ತೈತ್ಲೆ. ಗೊಂಬಿಗೆ ಹೊಚ್ಚಿನ. ಅಯ್ಯೋ ಅಯ್ಯೋ, ಗೊಂಬೆ. ಹ್ಞೂ, ತಗೋ, ನಿನ್ನ ಗೊಂಬೆ ತಗೋನಿ. ಎತ್ ವಾವ್, ಸೂಪರ್ ಅನ್ನು. ಆಕಿನ ಕಣ್ಣೆ ಮೂಗ ಕಣ್ಣೆಲ್ಲಿ ಹೋದ ಆಕಿನು? ಆಮ್ಯಾ ಕಣ್ಣ ಎಲ್ಲಿ ಹೋದು? ಕಣ್ಣ ಎಲ್ಲಿ? ಅಯ್ಯೋ, ಈಕಿನ ಗೊಂಬೆ ಎಷ್ಟು ಮಾಡಿಕೊಟ್ರು ಅದ ರೀತಿಯಾಗಿ ಮಾಡಕತ್ತಾಳ. ಇಲ್ಲವ, ಮತ್ತೆ ನಾಳೆ ಮಾಡೋನು. ಹ್ಞೂ, ಬಾಯ್ ಬಾಯ್ ಹೇಳು ಅಮ್ಮಿ, ಬಾಯ್ ಹೇಳ ಹ್ಯಾಪಿಯಾಗಿ. ಬಾಯ್
Bye.
ಬಾಯ್. <laughs> Okay, super Super.
Super. Super. Gombi super.
ಗೊಂಬಿ ಸೂಪರ್.
ಕಣ್ಣ.
ಕಣ್ಣ ನಾಳೆ ಮಾಡೋಣತ್. ಹಾಂ, ಹ್ಞೂ, ಬಾಯ್ ಹೇಳಮ್ಮ ಅಮ್ಮಿ, ಬಾಯ್. ಮೂಗ, ಕಣ್ಣ, ಬಾಯಿ ಅಣ್ಣಮ್ಮಿ. ಅದೇನದು ಪಾಪಾನ?
ಪಾಪ.
ಹ್ಞೂ, ಚೆನ್ನಾಗಿ ಮಾಡಿದಳವ. ಹೇಳಿನ ಅಮ್ಮು, ಈಡಿನದ್ದ ಗಿಡದೋಗಿ ಇಡ್ಬಾ ತಂಗಿ, ಇಲ್ಲಿ ಇಡ್ಬಾ ಅದನ್ನ ಸಾಕು. ಬೃಂದ, ಓಯ್ ಬೃಂದು, ಬಾ, ಸಾಕು ಬಾ. ಸ್ಟಾರ್ಟ್ ಆಯ್ತು. ಚೆನ್ನಾಗೈತ್ಲ?
ಹಾಂ, ಸಾಕ್ಲಮ್ಮಿ. ಹ್ಞೂ, ನಡಿ ಇನ್ನು. ಈ ಗಿಡದಾಗ ಇಟ್ಬಿಡಕ್ಕೆ, ಇನ್ನು ಮಳೆ ಬರ್ತತ್ಲೆ, ಆಕೆ ಆರಾಮ್ ಜಳಕ ಮಾಡ್ತಾವ. ಇಲ್ಲಿ ಇಟ್ಬಿಡದು. ಓಮ ಏ ಬಂದು ಇತ್ತ ಬಾರವ್ವ. ಎಲ್ಲಿ ಆತಲ್ಲ? ಏನು ಡ್ಯಾನ್ಸ್ ಮಾಡ್ತಾನೆ? ಹಾಂ ಹಾಂ, ಆಕಿನ ತೊಗೊಂಡು ಡ್ಯಾನ್ಸ್ ಮಾಡು. ಟಕ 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 ಟಕ್ ಡ್ಯಾನ್ಸ್ ಮಾಡು. ಗೊಂಬೆ ಹಾಡ ಹಾಡಮ್ಮಿನಿ. ಬಟರ್ಫ್ಲೈ ಬಟರ್ಫ್ಲೈ ಹಾಡ ಹಾಡ್ಕೋತ. ಹಾಂ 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 ಹಾಂ. Butterfly butterfly, where are you going? ಟಾ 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 ಟಾ. ಹ್ಞೂ, ಶಾಕ್ ಇಡ್ವೈನ್ ಶಾಕ್. ಹ್ಞೂ, ಸಂಜೆಗೆ ಹೋಗುಣ, ಮ್ಯಾಗ ಹೋಗುಣ ಸಂಜೆಗೆ, ಅರ್ಬಿ ತರ್ನು. ಹ್ಞೂ ಹ್ಞೂ, ಗೊಂಬೆ. ಹಾಂ, ಬೂಯ್ ಬಾ, ಜಾಕ ಮಾಡ್ಸುನು. ಹ್ಞೂ ಹ್ಞೂ, ಮಾಡ್ಸು. ನಿಂದ ಐತೆ ಅದು. ಅಮ್ಮಿ ಬಾಯ್ ಹೇಳ್ಬಿಡೀಗ. ಇಲ್ಲ ನೋಡ್ಲಿ, ಬಾಯ್. ಈ ಮಮ್ಮಿ ಇಲ್ಲ ನೋಡ್ಲಿ, ಇಲ್ಲ ನೋಡು. ಹ್ಞೂ, ಬಾಯ್. ಸೂಪರ್.
ಸೂಪರ್.